ಹೀಟ್ ವೇವ್ ಬಗ್ಗೆ ಹೇಳೋದಾದರೆ ನಮಗೆ ಬೇಸಿಗೆ ಅಂದ ತಕ್ಷಣವೇ ಬಿಸಿಲು ಜಾಸ್ತಿ ಇರೋವಂಥ ಋತುಮಾನ. ಅದರಲ್ಲೂ ಇತ್ತೀಚಿನ ದಿನದಲ್ಲಿ ನಮಗೆ ಹವಾಮಾನ ಬದಲಾವಣೆಯಿಂದ ಈಗಾಗಲೇ ಒಟ್ಟಾರೆ ಉಷ್ಣಾಂಶ ಏರಿಕೆಯನ್ನು ನೋಡಿದಾಗ ಸುಮಾರು 1 ಡಿಗ್ರಿಯಿಂದ 1.5 ಡಿಗ್ರಿಯಷ್ಟು ಏರಿಕೆ ಆಗಿರೋದನ್ನು ಕಾಣ್ತೀವಿ ಶತಮಾನದ ಇದು ಅವರೇಜ್ ತೊಗೊಂಡಾಗ. ಕೆಲವು ಪ್ರದೇಶಗಳಲ್ಲಿ ಇನ್ನೂ 3-4 ಡಿಗ್ರಿ ಟೆಂಪ್ರೇಚರ್ ಜಾಸ್ತಿ ಆಗಿರೋದನ್ನ ಕಾಣ್ತಿದ್ದೀವಿ. ಸೊ ಇತ್ತೀಚಿನ ದಿನದಲ್ಲಿ ಒಟ್ಟಾರೆ ನಮ್ಮ ದೇಶದಲ್ಲಿ ನೋಡಿದಾಗ ಹೀಟ್ ವೇವ್ ಪರಿಣಾಮ ಭಾಳ ಆಗ್ತಾಯಿದೆ. ಇದರಿಂದ ಸಾವಿನ ಸಂಖ್ಯೆನೂ ಸಹ ಸಾಕಷ್ಟು ಆಗ್ತಿರೋದನ್ನ ಕಾಣ್ತಾ ಇದ್ದೀವಿ. ಆದರೆ ನಮ್ಮ ರಾಜ್ಯದ ಇದು ಏನು ಪರಿಸ್ಥಿತಿಯನ್ನು ನೋಡಿದಾಗ ಹೀಟ್ ವೇವ್ಸ್ಗೆ ಅಂದರೆ ಬಿಸಿ ಗಾಳಿಗೆ ಉಷ್ಣಾಂಶ ಏರಿಕೆ ಇದಕ್ಕೆಲ್ಲ ನೋಡಿದಾಗ ನಾವು ಬೇರೆ ನಮ್ಮ ರಾಜ್ಯದ ಪಕ್ಕದ ರಾಜ್ಯಗಳಿಗೆ ಹೋಲಿಸಿದಾಗ, ಅಂದರೆ ಆಂಧ್ರ ಪಕ್ಕದಲ್ಲಿದೆ, ಈ ಕಡೆ ತೆಲಂಗಾಣ ಇದೆ, ಈ ಕಡೆ ಮಹಾರಾಷ್ಟ್ರ ಇದೆ, ಈ ಭಾಗಗಳಿಗೆ ಹೋಲಿಸಿದಾಗ ನಮ್ಮ ರಾಜ್ಯದಲ್ಲಿ ಸ್ವಲ್ಪ ಅಲ್ಲಿಗಿನ ಸ್ವಲ್ಪ ಕಡಿಮೆ ಇದ್ರೂ ಸಹ ಉತ್ತರ ಒಳನಾಡಿನ ಹಲವು ಭಾಗಗಳು ಆಲ್ಮೋಸ್ಟ್ ನಮಗೆ ಆಂಧ್ರದಲ್ಲಿ ಏನು ಟೆಂಪ್ರೇಚರ್ ಇರ್ತದೋ ಅದೇ ಥರ ಇರ್ತದೆ, ಇಲ್ಲಾಂದರೆ ತೆಲಂಗಾಣದಲ್ಲಿ ಇರ್ತಕ್ಕಂಥ ಟೆಂಪ್ರೇಚರ್ ಇರ್ತದೆ, ಇಲ್ಲಾಂದರೆ ಮಹಾರಾಷ್ಟ್ರ ನಮಗೆ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಟೆಂಪ್ರೇಚರ್ಸು ಇರ್ತದೆ. ಸೊ ಅದರಲ್ಲಿ ನಮಗೆ ಬಿಸಿ ಅಥವಾ ಉಷ್ಣಾಂಶ ಜಾಸ್ತಿ ಬೇಸಿಗೆ ಅಂದ ತಕ್ಷಣವೇ ನಮಗೆ ಟ್ರೆಡಿಷನಲ್ಲಾಗಿ ಉತ್ತರ ಒಳನಾಡಿನ ಹಲವು ಭಾಗಗಳು ಬೇಸಿಗೆಗೆ ಅಥವಾ ಬಿಸಿ ಗಾಳಿಗೆ ತುತ್ತಾಗುವ ಸಾಧ್ಯತೆಗಳು ಇರ್ತದೆ. ಉತ್ತರ ಒಳನಾಡನ್ನು ತಗೊಂಡಾಗ ಚಿತ್ರದುರ್ಗದಿಂದ ಮೇಲೆ, ಫಾರ್ ಎಕ್ಸಾಂಪಲ್ ಬಳ್ಳಾರಿ ಆಗಿರ್ಬೋದು, ನಮಗೆ ಏನು ಕಲ್ಯಾಣ ಕರ್ನಾಟಕ ಅಂತ ನಾವು ಕರಿತೀವಿ, ಈ ಭಾಗಗಳಲ್ಲಿ ಬೇಸಿಗೆ ಇದು ಬಿಸಿಗಾಳಿ ಅಥವಾ ಹೀಟ್ ವೇವ್ ಅಂತ ಏನು ಕರಿತೀವಿ, ಇದರ ಪರಿಣಾಮ ಜಾಸ್ತಿ ಇರ್ತದೆ, ಇದರ ಇಂಪ್ಯಾಕ್ಟನ್ನು ಜಾಸ್ತಿ ಇರ್ತದೆ. ಅದು ಬಿಟ್ಟರೂ ಈವನು ಆ ಕಡೆ ನಮಗೆ ಬೆಳಗಾವಿ ಏನು ಅಂತ ಕರಿತೀವಿ, ಮುಂಬೈ ಕರ್ನಾಟಕ ಅಂತ ಕರಿತೀವಿ, ಆ ಭಾಗದಲ್ಲೂ ಸಹ ಇದು ಬಿಟ್ಟರೆ ಅಲ್ಲಿ ಜಾಸ್ತಿ ಇರ್ತದೆ. ಕೆಳಗೆ ಬಂದಂಗೆಲ್ಲ ನಾವು ಚಿತ್ರದುರ್ಗದಿಂದ ಕೆಳಗೆ ಬಂದಂಗೆಲ್ಲ ನಮಗೆ ಸ್ವಲ್ಪ ಉಷ್ಣಾಂಶ ಕಡಿಮೆ ಆಗ್ತದೆ. ಅಲ್ಲಿಗೂ ಹೋಲಿಸಿದಾಗ 4ರಿಂದ 5 ಡಿಗ್ರಿ ಟೆಂಪ್ರೇಚರು ಕಡಿಮೆ ಇರೋದನ್ನ ಕಾಣ್ತೀವಿ. ಸೊ ಬಿಸಿಗಾಳಿ ಅಂದ ತಕ್ಷಣ ನಮ್ಮ ರಾಜ್ಯದ ಅಥವಾ ಬೇರೆ ಬಿಸಿಗಾಳಿ ಬಗ್ಗೆ ಹೇಳಬೇಕಂದ್ರೆ ನಮ್ಮ ಬಿಸಿ ಗಾಳಿ ಅಂದರೆ ಅಂದ ತಕ್ಷಣ 40 ಡಿಗ್ರಿಗಿನ್ನ ಜಾಸ್ತಿ ಹೋದರೆ ಉಷ್ಣಾಂಶ ಅಲ್ಲಿ ಹೀಟ್ ವೇವ್ ಅಂತ ಒಂದು ಜನರಲ್ ಡೆಫಿನೇಷನ್ ಬಂದ್ಬಿಡ್ತದೆ. ಅದರ್ವೈಸ್ ಏನಾಗ್ತದೆ, ನಮಗೆ 40 ಡಿಗ್ರಿಗಿನ್ನ ಹೆಚ್ಚಿನ ಪ್ರದೇಶದಲ್ಲಿ ವಾಡಿಕೆಗಿನ್ನ ಹೈ ಡಿಗ್ರಿ ಟೆಂಪ್ರೇಚರ್ ಜಾಸ್ತಿ ಆದಾಗ ಬಿಸಿಗಾಳಿ ಅಂತ ಒಂದು ವ್ಯಾಖ್ಯಾನ ಮಾಡ್ತಾರೆ ಅಲ್ಲಿ. ಸೊ ಅಂದರೆ ನಮಗೆ ಈ 3 ತಿಂಗಳ ಉಷ್ಣಾಂಶವನ್ನು ನೋಡಿದಾಗ ನಮಗೆ ಎಲ್ಲೆಲ್ಲಿ ಎಷ್ಟೆಷ್ಟು ದಾಖಲಾಗ್ತಿದೆ ಅಂತ, ನಮಗೆ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಉಷ್ಣಾಂಶ ಏರಿಕೆ ಆಗುವ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಮಾರ್ಚ್ ತಿಂಗಳಲ್ಲೂ ಇದೆ, ಇಲ್ಲ ಅಂತಲ್ಲ. ಆದರೆ ಏಪ್ರಿಲ್ ಮತ್ತು ಪೀಕಿಗೆ ಹೋಗೋದು ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಪೀಕಿಗೆ ಹೋಗ್ತದೆ. ನಮಗೆ ಜೂನ್ ತಿಂಗಳವರೆಗೂ ಮಳೆ ಸ್ವಲ್ಪ ಮುಂಗಾರು ಸ್ಟಾರ್ಟ್ ಆಗೋದು ಕಡಿಮೆ ಲೇಟ್ ಆದರೆ ನಮ್ಗೆ, ಯಾಕಂದರೆ ಮುಂಗಾರು ಉತ್ತರ ಒಳನಾಡಿಗೆ ತೊಗೊಂಡಾಗ ನಮಗೆ ಸ್ವಲ್ಪ ಅಲ್ಲಿಗೆ ಹೋಗೋದಕ್ಕೆ ಸ್ವಲ್ಪ ಲೇಟ್ ಆಗೇ ಇರ್ತದೆ. ಅಲ್ಲಿನೂ ಜೂನ್ ಎರಡನೇ ವಾರದವರೆಗೂ ಹೀಟ್ ವೇವ್ ಇರುವ ಸಾಧ್ಯತೆಗಳು ಇದ್ದೇ ಇರ್ತದೆ. ಇದು ಹೀಟ್ ವೇವ್ ಅಂದ ತಕ್ಷಣ ನಮಗೆ ಏನು ಇದ್ರ ಪರಿಣಾಮ ಅಂತ ನೋಡಿದಾಗ ನಮಗೆ ಜನರಲಿ ಬೇಸಿಗೆಯಲ್ಲಿ ಎಲ್ಲ ಕಡೆ ಕುಡಿಯೋ ನೀರಿನ ಅಭಾವ ಉಂಟಾಗ್ತದೆ. ಆಮೇಲೆ ಅದರ ಕುಡಿಯೋ ನೀರಿನ ಅಭಾವ ಒಂದೇ ಅಲ್ಲ, ಅದರ ಏನು ಗುಣಮಟ್ಟ ಸಹ ಕುಸಿಯುವ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಭಾಳ ಮುಖ್ಯ ಇದು. ಗುಣಮಟ್ಟ ಕುಸೀತದೆ, ಅದೇ ರೀತಿ ಅದರ ಈಲ್ಡನ್ನು ಕಡಿಮೆ ಇರ್ತದೆ, ಎಲ್ಲ ಕಡೆ ಕಡಿಮೆ ಇರ್ತದೆ. ಸೊ ಇವೆರಡು ಇದು ಇವೆರಡರ ಪರಿಣಾಮ ಏನಾಗ್ತದೆ ನಮಗೆ ಅಂದರೆ ಆರೋಗ್ಯದ ಮೇಲೆ ಸಾಕಷ್ಟು ಸಮಸ್ಯೆ ಆಗ್ತದೆ. ಅದೇ ರೀತಿ ನಮಗೆ ಒಂದು ಮನುಷ್ಯ ನಮ್ಮ ಜನಸಾಮಾನ್ಯರ ಮತ್ತು ಪ್ರಾಣಿಗಳ ಮೇಲೆ ಭಾಳ ಇಂಪಾರ್ಟೆಂಟ್ ಇದು. ನೀವು ಗಮನಿಸ್ಬೋದು, ಇದು ಎಲ್ಲ ಈವನ್ ಫಾರೆಸ್ಟ್ಗಳಲ್ಲಿ ನಾವು ಏನು ಫಾರೆಸ್ಟ್ ಏರಿಯಾಗಳಲ್ಲಿ ಸಹ ಏನು ಅಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳಿಗೂ ಸಹ ನೀರಿನ ಅಭಾವ ಉಂಟಾಗುವ ಸಾಧ್ಯತೆಗಳು ಇರ್ತದೆ ಕೆಲವು ಟೈಮಲ್ಲಿ. ಸೊ ಅದರಿಂದ ಬರೀ ಜನರ ಮೇಲೆ ಪರಿಣಾಮ ಬೀಳೋದಂತೆ ಅಲ್ಲ, ನಮ್ಮ ಪ್ರಾಣಿ ಪಕ್ಷಿ ಮೇಲೂ ಸಹ ಬೇಸಿಗೆ ಬಹಳ ಪರಿಣಾಮ ಬೀಳ್ತದೆ. ಸೊ ಅದರಿಂದ ನಮಗೆ ಮುಖ್ಯವಾದ ಒಂದು ಬೇಸಿಗೆ ಅಂದ ತಕ್ಷಣ ನೀರನ್ನು ನಾವು ಸಮರ್ಥವಾಗಿ ಬಳಸ್ಕೊಬೇಕಾಗ್ತದೆ. ಇರೋ ನೀರನ್ನ ಜಾಸ್ತಿ ಪೋಲ್ ಮಾಡ್ದಂಗೆ ಬಳಸ್ಕೊಬೇಕು. ಈಗಾಗಲೇ ಇದೆ ನಮ್ಮಲ್ಲಿ ಡ್ಯಾಮ್ಗಳಲ್ಲಿ ಇದೆ, ಆದರೆ ಇದೆ ಅಂತ ನಾವು ಯಥೇಚ್ಛವಾಗಿ ಖರ್ಚು ಮಾಡೋದಲ್ಲ. ಪರಿಣಾಮ ಆರೋಗ್ಯ ಭಾಳ ಮುಖ್ಯ ಆಗ್ತದೆ. ಹೀಟ್ ವೇವು ನಾವು ಹೇಳ್ತೀನಿ, ಗುಜರಾತು, ಜಾರ್ಖಂಡ್ ಈ ಭಾಗದಲ್ಲಿ ಅಂತ ರಾಜಸ್ಥಾನಲ್ಲಿ ಸಾಯುವವರ ಸಂಖ್ಯೆ ನೋಡಿದಾಗ ಹೀಟ್ ವೇವ್ಸ್ಗೆ ಸಾಕಷ್ಟು ಹಾರ್ಟ್ ಅಟ್ಯಾಕ್ಸು, ಸ್ಟ್ರೋಕ್ಸು ಇವೆಲ್ಲನೂ ಬೇಸಿಗೆ ಕಾಲದಲ್ಲಿ ಜಾಸ್ತಿ ಆಗ್ತದೆ. ಅದರಲ್ಲೂ ಸ್ವಲ್ಪ ವೃದ್ಧರು ಯಾರಿಗೆ ಏಜ್ ಆಗಿರ್ತದೆ, more than 60 years senior citizens ಅಂತ ಏನು ಕರಿತೀವಿ ಅವ್ರಿಗೆ, ಪ್ಲಸ್ ಮಕ್ಕಳು ಆಗಿರ್ಬೋದು, ಡಿಸೇಬಲ್ಡ್ ಆಗಿರ್ಬೋದು, ಇವ್ರ ಮೇಲೆ ಪರಿಣಾಮ ಇನ್ನೂ ಜಾಸ್ತಿ ಆಗ್ತದೆ. ಸೊ ಆದಷ್ಟು ಹೀಟ್ ವೇವಿಂದ ತಪ್ಪಿಸ್ಕೊಳೋದು ಏನಂತ ಈಗಾಗಲೇ ರಾಜ್ಯದ ಎಲ್ಲ ಸ್ಟೇಟ್ ಗೌರ್ಮೆಂಟ್ಗಳು ಅವು ಇಶ್ಯೂ ಮಾಡ್ತಾರೆ. ಆರೋಗ್ಯ ಆದೇಶಗಳನ್ನು ಯಾವ ಥರ ಇರಬೇಕು ಅಂತ ಆದೇಶ ಹೊರಡಿಸ್ತಾರೆ. ಸೊ ಆದಷ್ಟು ನಾವು ಲಿಕ್ವಿಡ್ ಫುಡ್ ನಾವು ಏನಿರ್ತದೆ, ಏನು ಸಿಗದಿದ್ರೂ ನೀರು ಕುಡೀರಿ. ಬೇಸಿಗೆಯಿಂದ ಆರೋಗ್ಯವಾಗಿರಬೇಕು ಅಂದರೆ ನೀರು ಕುಡಿಬೇಕು. ನೀರು ಯಥೇಚ್ಛವಾಗಿ ದೊರಕುವಂತಹ ಜ್ಯೂಸ್ಗಳು, ಹಣ್ಣುಗಳು ತಿನ್ನಿ, ಚೆನ್ನಾಗಿರ್ತದೆ. ಸೊ ಅದರಂತೆ ಅದು ಬಿಟ್ಟರೆ ಮತ್ತೆ ನಾವು ಆದಷ್ಟು ವೈಟ್ ಬಟ್ಟೆಗಳು, ತೆಳ್ಳನೆ ಬಟ್ಟೆಗಳು, ವೈಟ್ ಬಟ್ಟೆಗಳು, ಪ್ಲಸ್ ಕ್ಯಾಪ್ ಇಂಪಾರ್ಟೆಂಟ್ ಅಂದರೆ ತಲೆನ ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಬೇಸಿಗೆಯಿಂದ ತಲೆ ಪ್ರೊಟೆಕ್ಟ್ ಮಾಡ್ಕೊಬೇಕು. ಮಕ್ಕಳನ್ನ ಮತ್ತು ದನಕರುಗಳನ್ನ ಜಾಸ್ತಿ ಹೀಟ್ಗೆ ಎಕ್ಸ್ಪೋಸ್ ಮಾಡಬೇಡಿ. ದನಕರುಗಳಿಗೂ ಅಷ್ಟೇ ನೀರು ಬಹಳ ಮುಖ್ಯ, ಪಕ್ಷಿಗಳು ಬಹಳ ಮುಖ್ಯ ಆಗ್ತದೆ. ಎಲ್ಲೆಲ್ಲಿ ಆದಷ್ಟು ನಿಮ್ಮ ಕೈಲಾದಷ್ಟು ಪಕ್ಷಿಗಳಿಗೆ ನೀರನ್ನು ಒದಗಿಸುವ, ಪ್ರಾಣಿಗಳಿಗೆ ನೀರು ಒದಗಿಸುವ ಒಂದು ಇದು ಮಾಡ್ಕೊಳ್ಳಿ ನೀವು. ಇದು ಬೇಸಿಗೆ. ಇದು ನಮ್ಮದು ಈ ವರ್ಷದ ಬೇಸಿಗೆಯನ್ನು ನೋಡಿದಾಗ ನಾವು ಹೇಗಿರ್ಬೋದು ಅಂತ ಮುನ್ಸೂಚನೆ ನೋಡಿದಾಗ ಒಟ್ಟಾರೆ ಮಾರ್ಚ್ ತಿಂಗಳಲ್ಲಿ ನಮ್ಮ ದೇಶದಲ್ಲಿ ಸಾಕಷ್ಟು ಏರಿಕೆ ಕಂಡುಬರುವ ಸಾಧ್ಯತೆ ಇದ್ರೂ ಸಹ ನಮ್ಮ ರಾಜ್ಯದಲ್ಲಿ ಸಹ ಮಾರ್ಚ್ ತಿಂಗಳ ಉಷ್ಣಾಂಶವನ್ನು ನೋಡಿದಾಗ ಬಹಳಷ್ಟು ಕಡೆಯಲ್ಲಿ ದಕ್ಷಿಣ ಒಳನಾಡಿನ ಕೆಲವೇ ಕೆಲವು ಭಾಗಗಳು ಬಿಟ್ಟರೆ ರಾಜ್ಯದ ಬಹುಭಾಗದಲ್ಲಿ ವಾಡಿಕೆಗಿಂತ ಹೆಚ್ಚು ಉಷ್ಣಾಂಶ ದಾಖಲಾಗುವ ಸಾಧ್ಯತೆ ಇದೆ. ಅದೇ ರೀತಿ ಮ್ಯಾಕ್ಸಿಮಮ್ ಗರಿಷ್ಠ ತಾಪಮಾನ, ಅದೇ ರೀತಿ ಕನಿಷ್ಠ ತಾಪಮಾನದಲ್ಲಿ ಸಹ 2ರಿಂದ 3 ಡಿಗ್ರಿ ಟೆಂಪ್ರೇಚರ್ ಏರಿಕೆ ಆಗುವ ಸಾಧ್ಯತೆಗಳು ಇದೆ. ನಮಗೆ ಗರಿಷ್ಠ ತಾಪಮಾನ 2ರಿಂದ 3 ಡಿಗ್ರಿ ಟೆಂಪ್ರೇಚರ್ ಮೇಲಕ್ಕೆ ಹೋಗ್ತದೆ. ಕನಿಷ್ಠ ತಾಪಮಾನದಲ್ಲಿಯೂ ಸಹ ಏರಿಕೆ ಆಗುವ ಸಾಧ್ಯತೆಗಳು ಜಾಸ್ತಿ ಇದೆ. ಮಾರ್ಚ್ ತಿಂಗಳದು ನಮಗೆ ಹೆಚ್ಚಿನ ಉಷ್ಣಾಂಶ ದಾಖಲಾಗೋದು ಏಪ್ರಿಲ್ ಮೇ ಆಗಿರೋದ್ರಿಂದ ಒಟ್ಟಾರೆ ದಕ್ಷಿಣ ಒಳನಾಡಿನ ನಲ್ಲಿ ಸ್ವಲ್ಪ ನಮಗೆ ಏಪ್ರಿಲ್ ಮೇ ತಿಂಗಳಲ್ಲಿ ನೋಡಿದಾಗ ಮಳೆ ಸ್ವಲ್ಪ ಹೆಚ್ಚಾಗುತ್ತೆ, ಆಗಿ ಉಷ್ಣಾಂಶ ಕಡಿಮೆ ಆಗುವ ಸಾಧ್ಯತೆಗಳು ದಕ್ಷಿಣ ಒಳನಾಡಿನಲ್ಲಿ ಇದ್ರೂ ಸಹ ಉತ್ತರ ಒಳನಾಡಿನ ಹಲವು ಭಾಗಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲಿಯೂ ಉಷ್ಣಾಂಶ ವಾಡಿಕೆಗಿಂತ ಹೆಚ್ಚಾಗುವ ಸಾಧ್ಯತೆಗಳು ಇದೆ. ಟೆಂಪ್ರೇಚರ್ ಡೆಫಿನೆಟಾಗಿ ಆಗ್ತದೆ ನಿಮಗೆ. ನೋಡಿ, ಇವಾಗ ಉಷ್ಣಾಂಶ ಜಾಸ್ತಿ ಆದ ತಕ್ಷಣ ಕನ್ವೆಕ್ಟಿವ್ ಕ್ಲೌಡ್ಸ್ ಫಾರ್ಮ್ ಆಗಿ ಸಡನ್ನಾಗಿ ಮಳೆ ಬಂತು ಅಂದ ತಕ್ಷಣ ನಮಗೆ ಆಲೆಕಲ್ಲು ಮಳೆ ಬೀಳಬೇಕು ಅಂದ್ರೇ ಉಷ್ಣಾಂಶದಲ್ಲಿ ಇಳಿಕೆ ಎಷ್ಟಾಗಬೇಕು ಅಂದರೆ 8ರಿಂದ 10 ಡಿಗ್ರಿ 15ರಿಂದ 20 ನಿಮಿಷದಲ್ಲಿ ಅಷ್ಟು ಟೆಂಪ್ರೇಚರ್ ಡೌನ್ ಆಗೋಗ್ತದೆ, ಮಳೆ ಸ್ಟಾರ್ಟ್ ಆಗ್ತದೆ.
ಓಕೆ.
ಸೊ ಭಾಳ ಟೆಂಪ್ರೇಚರ್ಸು ಕಡಿಮೆ ಆಗ್ತದೆ. ನೋಡಿ, ಒಂದು ಕಡೆ ಉಷ್ಣಾಂಶ ಜಾಸ್ತಿ ಆಗೋದು ಒಂದಾದರೆ ನಮಗೆ ವಾತಾವರಣದಲ್ಲಿ ನಾವು ಏನು ತೇವಾಂಶ ಅಂತ ಕರಿತೀವಿ, ಅದು ಹೆಚ್ಚಾದಾಗ ಇನ್ನೂ ನಮಗೆ ಹೀಟ್ ಇಂಡೆಕ್ಸ್ ಅಂತ ಕರಿತೀವಿ ಅದಕ್ಕೆ. ಸೊ ನಮಗೆ ಇನ್ನೂ ಜಾಸ್ತಿ ಬೆವರು ಕಿತ್ಕೊಳ್ಳೋದೆಲ್ಲ ಜಾಸ್ತಿ ಆಗ್ತದೆ. ಅವಾಗ ನಿಮಗೆ ತೇವಾಂಶ ಇತ್ತು ಅಂದರೆ ವಾತಾವರಣದಲ್ಲಿ ಅದ್ರ ಜೊತೆಗೆ ಉಷ್ಣಾಂಶನೂ ಏರಿಕೆ ಆದಾಗ ಹೀಟ್ ಇಂಡೆಕ್ಸ್ ಜಾಸ್ತಿ. ಅದರಿಂದನೇ ನಮಗೆ ಕೋಸ್ಟಲ್ ಏರಿಯಾದಲ್ಲಿ ಟೆಂಪ್ರೇಚರ್ 35 ಡಿಗ್ರಿ ಟೆಂಪ್ರೇಚರ್ ಇದ್ರೂ ಸಹ ತಡ್ಕೊಳಕ್ಕಾಗೋದಿಲ್ಲ.
ಅದರಲ್ಲೂ ಈ ವರ್ಷ ನಮಗೆ ಫೆಬ್ರವರಿ ತಿಂಗಳಲ್ಲೇ ಕೋಸ್ಟಲಲ್ಲಿ 40 ಡಿಗ್ರಿವರೆಗೂ ಟೆಂಪ್ರೇಚರ್ ಹೋಗಿರೋದನ್ನ ಕಾಣ್ತಾ ಇದ್ದೀವಿ. ಮುಂದಿನ ದಿನದಲ್ಲೂ ಕೋಸ್ಟಲ್ ಏರಿಯಾದಲ್ಲಿ ಎಸ್ಪೆಷಲಿ ಉಡುಪಿಯಿಂದ ಮೇಲಕ್ಕೆ ಸ್ವಲ್ಪ ಹೆಚ್ಚು ಉಷ್ಣಾಂಶ ದಾಖಲಾಗುವ ಸಾಧ್ಯತೆಗಳು ಇದೆ. ಉತ್ತರ ಒಳನಾಡಿನಲ್ಲಿ ಯಾವ ಥರ ಪರಿಸ್ಥಿತಿ ಇರ್ತದೋ, ಉಷ್ಣಾಂಶದ ಏರಿಕೆ ಆಗ್ತದೋ, ಅದೇ ರೀತಿ ಉತ್ತರ ಕರಾವಳಿ ಭಾಗದಲ್ಲಿ ಸಹ ಉತ್ತರ ಕರ್ನಾಟಕದ ಎಸ್ಪೆಷಲಿ ಅಲ್ಲಿ ಉಡುಪಿಯಿಂದ ಮೇಲ್ಗಡೆ ನಮಗೆ ಈ ಕಾರವಾರ ಡಿಸ್ಟಿಕ್ ಅಂತ ಏನು ಕರಿತೀವಿ, ಅಲ್ಲಿನೂ ಸಹ ಅಲ್ಲಿ ಹ್ಯುಮಿಡಿಟಿನೂ ಇರೋದ್ರಿಂದ, ಅಂದರೆ ತೇವಾಂಶ ಇರೋದ್ರಿಂದ ಅಲ್ಲಿ ವಾತಾವರಣದಲ್ಲಿ ಜಾಸ್ತಿ ಸಮುದ್ರದ ಕಡೆಯಿಂದ, ಸೊ ಈ ಟೆಂಪ್ರೇಚರು ಜಾಸ್ತಿ ಆಗಿಬಿಟ್ರೆ ತಡ್ಕೊಳಕ್ಕೆ ಭಾಳ ಕಷ್ಟ ಆಗ್ತದೆ. ಅದು ಒಂದು ಗಮನದಲ್ಲಿಡಬೇಕಾಗ್ತದೆ. ಎಸ್ಪೆಷಲಿ ನಮಗೆ ಇತ್ತೀಚಿನ ದಿನದಲ್ಲಿ ಉಷ್ಣಾಂಶ ಜಾಸ್ತಿ ಆಗ್ತಿರೋದು ಕಾಣ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷವೂ ಉಷ್ಣಾಂಶ ಜಾಸ್ತಿ ಆಗೇ ಆಗ್ತದೆ. ದಕ್ಷಿಣ ಒಳನಾಡಿನಲ್ಲಿ ಕೆಲವು ಭಾಗದಲ್ಲಿ ಮಾತ್ರ ವಾಡಿಕೆಯಷ್ಟು ಉಷ್ಣಾಂಶ ಇರ್ಬೋದು ಅಷ್ಟೇ. ಬೇಸಿಗೆ ಅಂದ ತಕ್ಷಣ ಈಗಾಗಲೇ ಫೆಬ್ರವರಿಯಲ್ಲೇ ಕೆಲವು ದಿನಗಳಲ್ಲಿ ನಾವು ನೋಡಿದಾಗ ಫೆಬ್ರವರಿ ಜನವರಿಯಲ್ಲಿ ಸಾಕಷ್ಟು ಕೆಲವು ಕಡೆ ದಾಖಲೆಗಳನ್ನು ಸೃಷ್ಟಿದೆ ಫೆಬ್ರವರಿ ತಿಂಗಳಲ್ಲಿ ಅಥವಾ ಜನವರಿ ತಿಂಗಳ ಒಟ್ಟಾರೆ ಪ್ರಪಂಚದ ಒಟ್ಟಾರೆ ಸರಾಸರಿ ಇದು ನೋಡಿದಾಗ ನಮಗೆ ಜನವರಿ ಈ ವರ್ಷ ಹೈಯೆಸ್ಟ್. ಇದು ಮುನ್ಸೂಚನೆ ಬಿಸಿಲು ಜಾಸ್ತಿ ಅಥವಾ ಹವಾಮಾನದಲ್ಲಿ ಬದಲಾವಣೆಗಳು ಆಗಲಿಕ್ಕೆ ಮುಖ್ಯ ಕಾರಣ ನಮಗೆ ಒಂದು ಕಡೆ ಇದು ನೋಡಿದಾಗ ಡೆವಲಪ್ಮೆಂಟಲ್ ಆ್ಯಕ್ಟಿವಿಟೀಸು, ಪಾಪ್ಯುಲೇಷನ್ ತಕ್ಕಂತೆ ಜನಸಂಖ್ಯೆ ಏರಿಕೆ ಆದಂಗೆಲ್ಲ ಬೇರೆ ಬೇರೆದ್ರ ಮೇಲೂ ಏನು ನಾವು ಸಂಪನ್ಮೂಲಗಳ ಮೇಲೆ ಅವಲಂಬಿಸಬೇಕಾಗ್ತದೆ. ಸಂಪನ್ಮೂಲಗಳನ್ನು ಓವರ್ ಎಕ್ಸ್ಪ್ಲಾಟೇಷನ್ ಮಾಡ್ತೀವಿ, ಭಾಳ ಸಿಸ್ಟಮ್ಯಾಟಿಕ್ಕಾಗಿ ಉಪಯೋಗಿಸೋದಿಲ್ಲ. ಆಮೇಲೆ ಡೆವಲಪ್ಮೆಂಟ್ಸ್ ಒಂದು ಕಡೆ ಆಗಬೇಕಾಗ್ತದೆ. ಇವೆಲ್ಲನೂ ಒಂದಲ್ಲ ಒಂದು ರೀತಿಯಿಂದ ವಾತಾವರಣಕ್ಕೆ ನಾವು ಏನು ಕೊಡುಗೆ ಅಂತ ಹೇಳ್ಬೋದು. ನಾವು ಇಲ್ಲಿ ಒಂದೊಂದು ಬೆಂಗಳೂರಲ್ಲಿ ಇರ್ತಕ್ಕಂಥ ಈ ವೆಹಿಕಲ್ಸೇ ನೋಡಿದಾಗ ನಾವು ಎಷ್ಟು ವಾಹನಗಳಿದ್ದಾವೆ, ಅದರಿಂದ ಎಷ್ಟು ಪೊಲ್ಯೂಷನ್ಸ್ ಆಗ್ತವೆ, ಇವೆಲ್ಲನೂ ಇರ್ತದೆ. ನಾನು ಬೆಂಗಳೂರಂತ ಅಲ್ಲ, ಒಟ್ಟಾರೆ ನಮ್ಮ ದೇಶದ ಪ್ರಪಂಚದ ಎಲ್ಲ ಭಾಗಗಳಲ್ಲಿಯೂ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದರಿಂದ ಸಾಕಷ್ಟು ಇಂಪ್ಯಾಕ್ಟ್ ಆಗ್ತಿರೋದನ್ನ ಕಾಣ್ತಾ ಇದ್ದೀವಿ. ಸೊ ನೀವು ಹವಾಮಾನ ಬದಲಾವಣೆಯನ್ನು ಕಡಿಮೆ ಮಾಡಬೇಕು, ಅದರಿಂದ ಆಗೋ ಇಂಪ್ಯಾಕ್ಟ್ಸು ಅಂತ ಅಂದರೆ ನಾವು ಕೇವಲ ಬರೀ ಬೆಂಗಳೂರಲ್ಲಿ ಅಥವಾ ಡೆಲ್ಲಿಯಲ್ಲಿ ಅಲ್ಲ, ಎಲ್ಲ ಕಡೆಯೂ ಪ್ರಪಂಚದ ಎಲ್ಲ ಭಾಗದಲ್ಲಿಯೂ ನಾವೇನು ವಾತಾವರಣದ ಮೇಲೆ ಸಾಕಷ್ಟು ಪ್ರೆಷರ್ ಹಾಕ್ತಾ ಇದ್ದೀವಿ, ಅದನ್ನ ಕಡಿಮೆ ಮಾಡಬೇಕಾಗ್ತದೆ. ಹೀಟ್ ವೇವ್ಸ್ ಫೇಸ್ ಮಾಡಲಿಕ್ಕೆ ಸಜ್ಜಾಗಲೇಬೇಕು.